ಹಲೋ ಫ್ರೆಂಡ್ಸ್, ನಮಸ್ತೆ. Practice makes man perfect ಅಂತ ಹೇಳ್ತಾರೆ ಅಲ್ವಾ, ಅದು ಖಂಡಿತವಾಗ್ಲೂ ಸತ್ಯ ಅಂತ ನನಗೆ ಆಲ್ರೆಡಿ ಸುಮಾರು ಸಲ ಅನುಭವ ಆಗಿತ್ತು. ಇವಾಗ ನಾನು ಸ್ಟಾರ್ಟ್ ಮಾಡಿರುವಂತಹ ಹೊಸ ಹೆಜ್ಜೆಯಲ್ಲೂ ಕೂಡ ನನಗೆ ಮತ್ತೆ ಮತ್ತೆ ಅನುಭವ ಆಗ್ತಾನೆ ಇದೆ. ಸೊ ನಾನು ಸ್ಟಾರ್ಟಿಂಗಲ್ಲಿ ಆರಿ ವರ್ಕನ್ನು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಜವಾಗ್ಲೂ ಆ ನೀಡಲನ್ನು ಹೋಲ್ಡ್ ಮಾಡೋದು ಎಷ್ಟು ಕಷ್ಟನಪ್ಪ, ನೋಡೋಕ್ಕೆ ಡಿಸೈನ್ಸ್ ಎಷ್ಟು ಸಿಂಪಲ್ ಆಗಿರ್ತವೆ, ಇದೇನಿದು ಇಷ್ಟು ಕಷ್ಟ ಇದೆಯಲ್ಲ, ಇದು ನನ್ನ ಕೈಲಿ ಆಗುತ್ತಾ, ನಾನು ನಿಜವಾಗ್ಲೂ ಡಿಸೈನ್ಸನ್ನು ಮಾಡ್ತೀನ ಅಂತ ಹೇಳಿ ತುಂಬಾ ಡಿಮೋಟಿವೇಟ್ ಆಗ್ತಾಯಿತ್ತು ಸಮ್ ಟೈಮ್. ಬಟ್ ಇಲ್ಲ, ನಾನು ಮಾಡೇ ಮಾಡ್ತೀನಿ ಅಂತ ನನಗೆ ನಾನೇ ಧೈರ್ಯ ತಂದ್ಕೊಂಡು ನಾನು ಮಾಡಲಿಕ್ಕೆ ಅಂತ ಶುರು ಮಾಡಿಕೊಂಡೆ. ಸೊ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇವಾಗ ನೀವು ನೋಡ್ತಾ ಇದ್ದೀರಾ ನೋಡಿ, ಈ ಚೈನನ್ನು ನಾನೇನು ತುಂಬ ಫಾಸ್ಟಾಗಿ ಕೂಡ ಮಾಡಿಲ್ಲ ವೀಡಿಯೋನ. ಸೊ ನಾನು ಮಾಡಿರೋದೇ ಅಷ್ಟು ಫಾಸ್ಟಾಗಿ ಡಿಸೈನನ್ನು ಮಾಡಿದ್ದೀನಿ. ಸೊ ಅಂದರೆ ನನಗೆ ಅಷ್ಟು ಪರ್ಫೆಕ್ಟ್ ಆಗಿದ್ದೀನಿ ಅಂತ. ಜೊತೆಯಲ್ಲಿ ಇಲ್ಲಿ ನನ್ನ ಒಂದು ಬ್ಲೌಸನ್ನು, ಓಲ್ಡ್ ಬ್ಲೌಸನ್ನು ಸ್ವಲ್ಪ ರಿನೋವೇಟಿವ್ ಆಗಿ ಮಾಡೋಣ ಅಂತ ಅಂದ್ಕೊಂಡು ಅದನ್ನು ಕೂಡ ಸ್ವಲ್ಪ ಪ್ರಯತ್ನ ಪಟ್ಟೆ, ಅದು ಕೂಡ ತಕ್ಕ ಮಟ್ಟಿಗೆ ಬಂತು. ಹಾಗೆ ನೀವೇನು ನೋಡ್ತಾ ಇದ್ದೀರಾ ಇದೆಲ್ಲ ಸ್ಟೋನ್ ವರ್ಕು. ಸೊ ಇದನ್ನು ಕೂಡ ಪ್ರಯತ್ನ ಪಟ್ಟು ಮಾಡಿದ್ದೀನಿ. Thank you for watching.